ಹಾರೂಗೇರಿ ಪಟ್ಟಣದಲ್ಲಿ ವಾರದ ಬಡ್ಡಿ ವ್ಯವಹಾರ, ಬಡ್ಡಿ ಹಣ ನೀಡದ್ದಕ್ಕೆ ಮಾರಣಾಂತಿಕ ಹಲ್ಲೆ. ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ವಾರದ ಬಡ್ಡಿ ಹಣ ನೀಡದಿದ್ದಕ್ಕೆ ಕಲ್ಲಿನಿಂದ ಹೊಡೆದು ಮೃಗಗಳಂತೆ ವರ್ತನೆ ಮಾಡಿರುವ ಘಟನೆ ಜರುಗಿದೆ. ಹಾರೂಗೇರಿ ಪಟ್ಟಣದ ಬಡ್ಡಿ ನಾಗಪ್ಪ ಎಂಬಾತನು ರೋಹಿತ್ ವಡ್ಡರ್ ಎಂಬುವವನ ಮೇಲೆ ಬಡ್ಡಿ ಹಣಕ್ಕಾಗಿ ಮನಸ್ಸು ಇಚ್ಛೆ ಥಳಿಸಿದ್ದು ಮನ ಬಂದಂತೆ ಕಲ್ಲಿನಿಂದ ಹಲ್ಲೆ ಮಾಡಿದ್ದಾನೆ. ನಾಗಪ್ಪ ಮಾಯಪ್ಪ ವಡ್ಡರ್ ಎಂಬುವರಿಂದ ರೋಹಿತ್ ವಡ್ಡರ್ ಎಂಬುವವನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬಡ್ಡಿ ಆಡುತ್ತಿದ್ದ ನಾಗಪ್ಪ ವಡ್ಡರ್ ಬಡ್ಡಿ ಹಣ ನೀಡದ್ದಕ್ಕೆ ಹಲ್ಲೆ ಮಾಡಿದ್ದಾನೆಂದು ತಿಳಿದುಬಂದಿದೆ. ವಾರದ ಬಡ್ಡಿಗೆ ಸುಮಾರು ದಿನಗಳ ಹಿಂದೆ ಎರಡು ಸಾವಿರ ಹಣ ಪಡೆದಿದ್ದ ರೋಹಿತ್ ವಡ್ಡರ್ ಪ್ರತಿ ವಾರ ಎರಡು ಸಾವಿರ ಹಣಕ್ಕೆ ವಾರಕ್ಕೆ ಐದುನೂರು ರೂಪಾಯಿ ಬಡ್ಡಿ ಕೊಡುತ್ತಿದ್ದ ಎಂದು ತಿಳಿದುಬಂದಿದೆ. ಈಗ ಒಂದು ವಾರ ಬಡ್ಡಿ ಹಣ ಕೊಡಲು ತಡವಾಗಿದ್ದಕ್ಕೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ. ಕಲ್ಲಿನಿಂದ ತಲೆಗೆ ಬಲವಾಗಿ ಹೊಡೆದು ಅಮಾನುಷವಾಗಿ ಹಲ್ಲೆ ಮಾಡಲಾಗಿದೆ. ಸದ್ಯ ಹಾರೂಗೇರಿ ಪಟ್ಟಣದ ಖಾಸಗಿ ಆಸ್ಪತ್ರೆಯಲ್ಲಿ ರೋಹಿತ್ ವಡ್ಡರ್ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಹಾರೂಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಹಾರೂಗೇರಿ ಪೊಲೀಸ್ ಠಾಣೆಯಲ್ಲಿ ನಾಗಪ್ಪ ವಡ್ಡರ್ ವಿರುದ್ಧ ಪ್ರಕರಣ ದಾಖಲಾಗಿದೆ.
ರೂಪಾಯಿ ರೊಕ್ಕ ಕೊಟ್ಟಿದ್ದತ್ರಿ. ಅವ್ನು ಕೊಡ್ತಾನಂದ್ರು ಇವ್ ಹುಡುಗ ಕೊಡೋಲ್ಲ ಯಾಕತ್ತೆ ಬಡ್ಡಿ ನಾಗಪ್ಪನ ಹುಡುಗ ಕೊಟ್ಟಿದ್ದತ್ರಿ ಇವಾಗ ರೋಹಿತ್ಗೆ ರೀ. ಅವ ರೊಕ್ಕ ರೋ
ರೈತ ಯಾವ ಹುಡುಗನ ಹೆಸರು ಹೇಳ್ರಿ, ತಗೊಂಡವನ ಹೆಸರು ಹೇಳ್ರಿ, ಕೊಟ್ಟವನ ತಗೊಂಡವನ ಹೆಸರು ರೀ
ತೊಗೊಂಡ ಹೆಸರು ರೋಹಿತ್ ರೀ. ಅವ ತಗೊ ಹಾಂ ರೋಹಿತ್ ತೊಗೊಂಡನ್ರಿ.
ರೋಹಿತ್.
ಅವ ತೊಗೊಂಡನ್ರಿ. ಬಡ್ಡಿ ಕೊಡು ರೊಕ್ಕ ಕೊಡತ್ತೆ ಬ ಕೊಡ್ತನಪ್ಪ ಅಂದ್ರೆ ಅವ್ನು ಕೇಳ್ರಿ ರೊಕ್ಕ ಬಡಿಯಾಕತ್ತಾನ ಅವ. ಬಡದ ಚುಪ್ ಕಲ್ಲಿನ ತಲಿ ಹೊಡೆದನ್ರಿ. ತಲಿ ಹೊಡೆದ ಸ್ಟೇಷನ್ಗೆ ಅಡ್ಮಿಟ್ ಆಗ್ಯಾನ ಅವ. ಸ್ಟೇಷನ್ ಕಂಪ್ಲೀಟ್ ಮಾಡ್ಯಾನು. ದವಾಖಾನೆಗೆ ಬಂದು ರಿಷಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಯಾನ. ನಾವು ವಾರದ ಬಡ್ಡಿ ಇತ್ತು ರೀ ರೀ.
ಎರಡು ಸಾವಿರ ರೂಪಾಯಿ ಎಷ್ಟು ರೀ?
ವಾರದ ಬಡ್ಡಿ ರೀ.
ಹೆಂಗೆ ರೀ ಅದು?
ಅದು ಹತ್ತರ ಬಡ್ಡಿ ರೀ.
ಎರಡು ಸಾವಿರ ರೂಪಾಯಿಗೆ?
ಎರಡು ಸಾವಿರ ರೂಪಾಯಿ ಒಂದು ಬಡ್ಡಿ ಹೆಂಗಿತ್ತು ರೀ ಎಲ್ಲ ರೀ.
ಹಾಂ ಹಾಂ. ಆಯ್ತು, ಈಗೇನು ಹಲ್ಲೆ ಮಾಡೋದ್ನ ಏನು ಹತ್ತೈತೇನು ರೀ ಹುಡುಗ?
ಹಾಂ, ಪೆಟ್ ಐತೈತ್ರಿ. ಅವ ತಲಿ ಹೊಡೆದಾರ, ಹಾಫ್ ಮಾಡ್ರಿ ಕೇಸ್ ಮಾಡ್ಯಾರ.
ಹಾಂ,
ಹಾಫ್ ಮಾಡ್ರಿ ಕೇಸ್ ಮಾಡ್ಯಾರ. ಎಮ್ ಎಲ್ ಸಿ ಆಗಿತ್ತು ರೀ. ಪೊಲೀಸ್ ಬಂದು ಅವನ ತಂದ ಒಳಗೆ ಹಾಕ್ಯಾರ.
ಹ್ಞೂ.
ಅವ್ನ ಎಷ್ಟು ಗಂಟೆಗೆ ಅರೆಸ್ಟ್ ಮಾಡ್ಯಾರ್ರಿ?
ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಾಡ್ಯಾರ.
ನೀವು ಎಷ್ಟು ಗಂಟೆಗೆ ಕಂಪ್ಲೀಟ್ ಮಾಡಿರಿ?
ನಾವು ನಿನ್ನೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಮಾಡೀವಿ.
ತಮ್ಮ ಹೆಸ್ರೇನು ರೀ?
ಹನುಮಂತ ಬಂಡಿ ಹೊಡ್ಯಾರ.
ನೀವೇನಾಗ್ಬೇಕು ರೀ ಹುಡುಗ್ರಿ?
ನಮ್ಮ ತಂಗಿ ಮಗಾರ ಅವ್ರು.
ಸರ್.
ತಲೆ ಹೊಡೆದೈತ್ರಿ ಅವ್ನು.
ಇಲ್ಲ,
ಅವ್ನ ರೋಹಿತಂದು ಬಡ್ದಾನ್ರಿ ಕಲ್ಲಿಲ್ಲೇ.
ಬಡ್ಡಿಗೆ ರೊಕ್ಕ ಕೊಟ್ಟಿದ್ದತ್ರಿ ಎರಡು ಸಾವಿರ ರೂಪಾಯಿ ರೀ.
ನಾಗಪ್ಪ ರೀ, ನಾಗಪ್ಪ ವಡ್ಡರ್.
ಪೂರ್ಣ ಹೆಸರು ಹೇಳ್ರಿ. ಒಟ್ಟಾರ.
ಎದ್ರ ಸಂಬಂಧ ಬಡ್ದಾರ್ರಿ?
ಅವ ಏನಾರ ರೊಕ್ಕ ಕೊಟ್ಟಿದ್ದತ್ರಿ, ರೊಕ್ಕ ಕೊಟ್ಟಿದ್ದತ್ರಿ ಕೇಳಿ ಇಸ್ಕೋಬೇಕ್ರಿ, ಇಲ್ಕ ನಮಗಾರ ಹೇಳ್ಬೇಕ್ರಿ. ಮತ್ತು ಡೈರೆಕ್ಟ್ ಬಡಿತಾನಂತ ಹೇಳಿ ಕೈಲಿ ಬಡಿಲ್ರಿ, ಕಲ್ಲಿಲ್ಲೇ ಜಜ್ಜಿ ತಲೆನ ಹೊಡ್ದಾನ್ರಿ.
ತಲಿ ಹೊಡೆದ
ಎರಡು ಜಾಗದಾಗ ಅಡ್ಮಿಟ್ ಅದಾನ್ರಿ ಹುಡುಗ.
ಯಾವ ಆಸ್ಪತ್ರೆ ಒಳಗೆ ಅಡ್ಮಿಟ್ ಅದಾನ್ರಿ?
ಎಷ್ಟು ಕೊಟ್ಟಿದ್ರು?
ಇಲ್ಲಿ ಋಷಿ ಋಷಿ ರೀ.
ನೀವು ಇಲ್ಲೇನು ಕಂಪ್ಲೀಟ್ ಮಾಡ್ಯಾರ ನೀ?
ಹಾಂ ರೀ.
ನಮ್ದು
ಏನಂತಾರೆ ಸ್ಟೇಷನ್ದವ್ರು, ಏನಂತಾರೆ ರೀ?
ಅವ್ರು ಏನಂತಾರೆ ಕೇಳಿಲ್ರಿ. ವಿ ಎಮ್ ಎನ್ನರ.
ಹೋತ್ ನಂದಾರ.
ಎಷ್ಟು ಗಂಟೆಗೆ ಬಂದಿರಿ ನೀವು ಇಲ್ಲಿ?
ನಿನ್ನೆ ನಾಲ್ಕು ಗಂಟೆಗೆ.
ಮುಂಜೆ ನಿನ್ನೆ ನಾಲ್ಕು ಗಂಟೆಗೆ ಆಗೈತೆ ರೀ, ನಾವು ಮುಂಜಾನೆ ಬಂದೀವಿ ರೀ.
ನಾಲ್ಕು ಗಂಟೆಯಿಂದ ಏನೋ ಸ್ಟೇಷನ್ದವ್ರು ಕಂಪ್ಲೀಟ್ ತೊಗೊಂಡಿಲ್ಲ?
ತೊಗೊಂದಿಲ್ಲ, ತೊಗೊಂಡಾರ.
ತಗೊಂಡಾರ ತಗೊಂಡಾರ
ಎಫ್ I R ಮಾಡ್ತೀವಿ ಅಂತ ಹೇಳ್ಯಾರ ರೀ.
ಎಫ್ I R ಹರ್ದಾರ್ರಿ.
F I
ಎಷ್ಟು ಅವ್ರು ಎಷ್ಟು ದುಡ್ಡು ಕೊಟ್ಟಿರು?
ಏನು ರೀ?
ದುಡ್ಡು ಎಷ್ಟು ಕೊಟ್ಟಿರಿ?
ಯಾರು?
ರೊಕ್ಕ ಕೊಟ್ಟಿಲ್ಲ ನಾವು.
ಈಗ ರೊಕ್ಕ ಕೊಟ್ಟವ್ರ ಇಸ್ಕೊಳಕ್ಕೆ ಹೋಗೋಣ ಇದು ಮಾಡ್ಯಾರ ಅಂತಿರಲ್ಲ?
ಎರಡು ಸಾವಿರ ಕೊಟ್ಟಿದ್ದತ್ರಿ. ಆ ಹುಡುಗ ನಮ್ಮ ಹುಡುಗ್ರಿ ಅವ ಬಡ್ದವ ಎರಡು ಸಾವಿರ ರೂಪಾಯಿನೋ ಕೊಟ್ಟಿದ್ದತ್ರಿ.
ಹಾಂ.
ನಮಗೂ ಗೊತ್ತಿಲ್ಲ ರೀ. ನಮಗಾರ ಮನ್ಯಾಗ ಬಂದು ಹೇಳ್ಬೇಕ್ರಲ್ಲ, ನಾ ಕೊಟ್ಟೆನವ ಕೊಟ್ಟಿಲ್ರಿ ಕೊಡ್ರಿ ಅಂತ ಹೇಳ್ರಿ. ನಮಗೂ ಹೇಳಿಲ್ರಿ. ಮತ್ತು ರೊಕ್ಕ ಏನು ಮಾಡ್ತಿ ಏನು ಮಾಡ್ತಾರೆ, ನಾ ಏನು ಮಾಡಲಿ ನಾ ಏನು ಮಾಡಲಿ ಅನ್ಕೂಡ್ದ ಒಟ್ಟು ಅವ್ನು ಒಟ್ಟು ಬಡದ ಬಡ್ಯಾಕತ್ತಾನ ರೀ. ಬಡದ ಬಡದಾರ ಬಿಟ್ಟಿಲ್ರಿ, ಕೈಲೇ ಬಡದ ಚಪ್ಪಲ್ಲೇ ಬಡಿದ್ರಿ. ಆದ್ರೆ ಕಲ್ಲಿಲ್ಲ ತೊಗೊಂಡು ಗುದ್ದಿ ಬಿಟ್ಟಾನ್ರಿ, ತಲೆನ ಹೊಡ್ದೈತ್ರಿ ಹುಡುಗಂದು. ಹಾಂ, ನಮಗಾರ ಹೇಳ್ಬೇಕ್ರಲ್ಲ, ನಾ ಕೊಟ್ಟನವ ಕೊಟ್ಟಿಲ್ಲ ನೀವಾರ ಕೊಡ್ರಿ, ಇಲ್ಲಕ ಇಸದ್ ಕೊಡ್ರಿ ಅಂತ ಹೇಳ್ಬೇಕ್ರಲ್ಲ.
ಅವು ಬಡದವನ್ನ ಅರೆಸ್ಟ್ ಮಾಡ್ಯಾರನ್ರಿ ಈಗ?
ಹಾಂ, ಮಾಡ್ಯಾರ.
ಹಾಂ, ಅದಾನ್ರಿ.
ಎಷ್ಟು ಗಂಟೆಗೆ ತೊಗೊಂಬಂದಾರ ಅವ್ನ ಇಲ್ಲಿ?
ಮಧ್ಯಾಹ್ನ ಒಂಬತ್ತು ಗಂಟೆಗೆ.
ಮುಂಜಾನೆ ತಂದಾರ.
ಹನ್ನೊಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಂದಾರ ರೀ.
Punch ನ್ಯೂಸ್ಗಾಗಿ ಹಾರುಗೇರಿಯಿಂದ ಸಂಜಯ್ ಬ್ಯಾಕುಡೆ.